ಇಂದು ಮತ್ತೆ ಮುದ್ದು ರಾಮನ ನಲಿವು ನಾಲ್ಕನೆಯ ಸಂಕಲನ ಎರಡನೆಯ ಪ್ರಕರಣ. ಅಬ್ಬಾ, ಎಂತಹ ಅದ್ಭುತವಾದ ಪ್ರಕರಣ ಇದು. ಶಿರೋನಾಮೆ ಭುವನದ ಭಾಗ್ಯವೋ ಭುವನ ಭಾಗ್ಯವೋ ಕಾವ್ಯ, ಭುವನ ಭಾಗ್ಯವೋ ಕಾವ್ಯ. ನಮ್ಮ ಕನ್ನಡದ ಶ್ರೇಷ್ಠ ಸಾಹಿತಿ ಶ್ರೀ ಆಮೂರವರು ವರಕವಿ ಬೇಂದ್ರೆಯವರನ್ನು ಭುವನದ ಭಾಗ್ಯ ಅಂಥೇಳಿ ಕರೆದು ದೊಡ್ಡ ಬೃಹತ್ ಕೃತಿಗಳನ್ನು ರಚಿಸಿದ್ದಾರೆ. ಇನ್ನು ಕುವೆಂಪು ಅವರು ಈ ಕಾವ್ಯ ಏನಿದೆಯಲ್ಲ, ಸಂಸಾರ ವೃಕ್ಷ ವಿಷವೃಕ್ಷದಿ ಹಣ್ಣೆರಡಿವೆ ಅಮೃತೋಪ ಕಾವ್ಯಾಮೃತ ಸ್ವಾದನ್ ಮೇಣ್ ಸಜ್ಜನ ಸಲ್ಲಾಪ, ಕಾವ್ಯಾಮೃತ ಸ್ವಾದನ್. ಅದ್ಭುತವಾದಂಥ ಈ ಚೌಪದಿ, ತೊಂಬತ್ತೊಂಬತ್ತು ಚೌಪದಿಗಳಿವೆ. ಕಾವ್ಯ ಕವನದ ಮಹತ್ತನ್ನು ಘಂಟಾಘೋಷವಾಗಿ ಸಾರ್ತಾ ಇದ್ದಾರೆ ಇಲ್ಲಿ ಪೂಜ್ಯರಾದ ಶಿವಪ್ಪನವರು. ಏನು ಮಾಡ್ಯಾರ, ನಾವು ಓದ್ತಾ ಓದ್ತಾ ಹೋದಂಗೆ ಕಾವ್ಯ ಕವನಗಳತ್ತ ನಮ್ಮ ಲಕ್ಷ್ಯವನ್ನು, ನಮ್ಮ ಆಸಕ್ತಿಯನ್ನು, ನಮ್ಮ ಒಂದು ಇದನ್ನು ಎಳೆದು ಎಳೆದುಕೊಂಡು ಹೋಗುವಂಥ ಅದ್ಭುತವಾದಂಥ ಚೌಪದಿಗಳು ಇಲ್ಲಿವೆ. ಯಾವುದನ್ನು ಆರಿಸಲಿ, ಯಾವುದನ್ನು ವಾಚಿಸಲಿ ಎಂಬುವಂಥ ಸಂದಿಗ್ಧತೆ ನನಗುಂಟಾಯಿತು. ಆದರೂ ಪ್ರಾರಂಭ ಮಾಡ್ತೇನೆ. ಭುವನ ಭಾಗ್ಯವೋ ಕಾವ್ಯ ಲಿಪಿಗೊಳಿಸಿದರು ಯಾರೋ ತಮ್ಮನಿಸಿಕೆಯನೆಂದೋ, ಅನುರಣಿತ ಆ ಸಾಲು ಇನ್ನಾರೋ ಮನದಿ ಸಾಗಿ ಬಂದಿದೆ ಹೀಗೆ ಈಜಾಡು ಅನವರತ. ಭುವನ ಭಾಗ್ಯವೋ ಕಾವ್ಯ ಮುದ್ದು ರಾಮ, ಭುವನ ಭಾಗ್ಯವೋ ಕಾವ್ಯ ಮುದ್ದು ರಾಮ. ಯಾರಿಂದ ಇಂಥ ಕಾವ್ಯ ಇದು ಬರ್ತದ ಅಂದ್ರೆ ಅದು ಸರಸ್ವತಿಯ ಕೃಪೆ. ಹೇಗೆ ಹೇಳಿದಾರೆ ನೋಡಿ. ಯಾರ ನಾಲಿಗೆ ಮೇಲೆ ಸರಸ್ವತಿಯ ನರ್ತನವೋ, ಅವರಿಂದ ಶ್ರವಣ ಸುಖ ಭಾವ ಸಂಸ್ಪರ್ಶ. ಮರೆತಾಗ ನೇರ ನುಡಿ ತಲೆ ಹಾಕುವುದು ಸೋಗು, ವಾಗ್ದೇವಿ ವರವಾಣಿ ಮುದ್ದು ರಾಮ, ವಾಗ್ದೇವಿ ವರವಾಣಿ ಮುದ್ದು ರಾಮ. ಈಗ ನಾವು ಸರಸ್ವತಿ ಶಾರದೆಯನ್ನು, ಸರಸ್ವತಿಯನ್ನು ಲಕ್ಷ್ಮೀನ ಹೆಂಗೆ ಬಿಡ್ಲಿಕ್ಕಾಗ್ತದೆ? ಆಕೆ ಕುರಿತನೂ ಬರಿತಾ ಇದ್ದ. ಆಕೆ ಏನು ಮಾಡ್ತಾಳ ಅಂತಂದ್ರೆ, ವಾಣಿ ಜೊತೆ ಮಾತಾಡೆ ಇವಳಿಗೋ ಅತಿ ಮುನಿಸು, ತರುವದತಿ ಕೋಪವನು ಪದದ ಚಕ್ಕಂದ, ಮುಚ್ಚುವಳು ರಭಸದಲ್ಲಿ ಸೌಭಾಗ್ಯ ಕದವನ್ನೇ, ಎಂಥ ಚಂಚಲೆ ಲಕ್ಷ್ಮೀ ಮುದ್ದು ರಾಮ. ಯಾಕಂದ್ರೆ ಬಹಳಷ್ಟು ಕವಿಗಳು ಬಡವರು ಇರ್ತಾರೆ, ಅಷ್ಟೊಂದು ಸ್ಥಿತಿವಂತರು ಇರುವುದಿಲ್ಲ ಅಂಬೋದಕ್ಕೆ ಇದನ್ನು ಬರೆದಾರ. ಇನ್ನು ಮುಂದಿನ ನೋಡ್ರಿ, ಕವಿ ಮನಸ್ಸು ಹೆಂಗಿರ್ತದ ಅಂತ. ಪರಕಾಯದೋಳ್ನುಗ್ಗಿ ಅಲ್ಲಿನ ಅನಿಸಿಕೆಯ ಅರಿವ ಶಕ್ತಿ ಇದೆ ಕಲ್ಪನೆಯ ಕೌಶಲಕ್ಕೆ. ಅಹ, ರವಿ ಕಾಣುದದ ಕವಿಗೆ ತೋರುವುದು ನಿಚ್ಚಳದಿ. ಅದ್ಭುತ. ರವಿ ಕಾಣುದುದು ಕವಿಗೆ ತೋರುವುದು ನಿಚ್ಚಳದಿ, ಕವಿ ಮನಸ್ಸು ನವ ಕನಸು ಮುದ್ದು ರಾಮ, ಕವಿ ಮನಸ್ಸು ನವ ಕನಸು ಮುದ್ದು ರಾಮ. ಆ ಕಲ್ಪನೆಗಳನ್ನು ಮ್ಯಾಲೆ ಏರ್ಬೇಕು ಏರ್ಬೇಕು ಏರಬೇಕು, ಆವಾಗ ನಿಮಗೆ ರಚಿಸ್ಲಿಕ್ಕೆ ಬರ್ತದೆ ಅಂತಾರೆ ಅವರು. ಅನುಭವದ ಬೆನ್ನೇರಿ, ಹಂಗಲ್ಲ, ಅನುಭವನೂ ಬೇಕು. ಅನುಭವದ ಬೆನ್ನೇರಿ ಕೃತಿ ರಚನೆ ಹಾರಿದರೆ ಕಲ್ಪನೆಯ ಆಸಾರ ಪುಟವಿಟ್ಟ ಚಿನ್ನ, ಕುದುರೆ ಮೇಲಿನ ಪಯಣ ವಾಸ್ತವದ ನಿಜ ನೋಟ, ಗಿರಿ ಏರಿ ಸಿರಿ ನೋಡೋ, ಗಿರಿ ಏರಿ ಸಿರಿ ನೋಡೋ ಮುದ್ದು ರಾಮ. ಹೆಂಗೆ ಬರಹ ಎಷ್ಟು ಸರಳವಾಗಿರಬೇಕು, ಸುಂದರವಾಗಿರಬೇಕು ಅಂತ ಹೇಳಲಿಕ್ಕೆ ಪದದ ಆಟಾಟೋಪ ತರದಿರಲಿ ವಾಕರಿಕೆ. ಆಹಾ, ರಚನೆ ಜನಪರವಾಗಿ ಒಳಿತ ಬಿಂಬಿಸಲಿ, ಕಲಿಕೆಗಿದು ಸಾಮಗ್ರಿ ಉತ್ತಮಿಕೆ ದಿಕ್ಸೂಚಿ, ಸುಳಿದ ಬಾಳೆಯೊತ್ತ ಬರಹ ಮುದ್ದು ರಾಮ, ಸುಳಿದ ಬಾಳೆಯೋ ಬರಹ ಮುದ್ದು ರಾಮ.
ಉಪಮೆಗಳಿರಬೇಕು. ಉಪಮೆಗಳು ಇರದಿದ್ದರೆ ಅದು ಕವಿನ ಕವಿತಾನ ಅಲ್ಲ, ಕಾವ್ಯನ ಅಲ್ಲ. ಉಪಮೆ ಇಲ್ಲದ ರಚನೆ ರಸವಿರದ ಫಲದಂತೆ, ಜಪವಿರದ ಪೂಜೆ ಗಿರಿಗೆ ಶಿಲೆ ಹೊತ್ತಂತೆ, ಕರುಣೆ ಇಲ್ಲದ ಮನಸ್ಸು ಉರಿಬಿದ್ದ ಬನದಂತೆ, ಗೊಡ್ಡಾಗದಿರಲಿ ಎದೆ ಮುದ್ದು ರಾಮ. ಹೆಂಗಿರಬೇಕು? ವ್ಯಾಕರಣ ಶುದ್ಧತೆನೂ ಬೇಕು, ಭಾಷಾ ಶುದ್ಧತೆನೂ ಇರಬೇಕು ಅಂತ ಹೇಳ್ತಾರೆ ತಮ್ಮ ಕವನದೊಳಗೆ. ಮರೆತು ಸಂಧಿ ಸಮಾಸ ವಾಕ್ಯ ದೂಷಿಸುವೇಕೆ, ತಪ್ಪು ಓದುವೆ ಏಕೆ ಮರೆತು ಕಾಗುಣಿತ. ಹ್ರಸ್ವ ದೀರ್ಘವ ಮರೆತು ಕಾವ್ಯವಾಚಿಸುವೇಕೆ, ಬೇಕು ಭಾಷಾ ಶುದ್ಧಿ, ಬೇಕು ಭಾಷಾ ಶುದ್ಧಿ ಮುದ್ದು ರಾಮ. ಆದರೆ ನಾವು ಈ ಜಗತ್ತನ್ನು ಕಡೆಗಣಿಸಬಾರ್ದು. ಒಂದಷ್ಟಲ್ಲ, ಈ ಕಾವ್ಯ ಅನ್ನೋದು ಹೃದಯಕ್ಕೆ ಹತ್ತಿದ್ದು, ಗದ್ಯ ಅನ್ನೋದು ತರ್ಕಬದ್ಧವಾಗಿದ್ದು ಅಂತ ಹೇಳ್ತಾರೆ. ಇಲ್ಲಿ ಮುದ್ದಣ ನೆನಪಾಗ್ತದೆ. ಮುದ್ದಣ ಪದ್ಯಂ ಹೃದಯಂ ಗದ್ಯಂ ವದ್ಯಂ ಅಂತ ಏನೋ ಅದಲ್ಲ ಸಾಲು ಅದು. ಅದಕ್ಕೆ ಹೃದಯಲಯವೋ ಪದ್ಯ ತರ್ಕಬದ್ಧವೋ ಗದ್ಯ, ಹಿತತರಲಿ ಸಾಹಿತ್ಯ ಯಾವುದೇ ಇರಲಿ. ಆಹಾ, ಇದು ಮುಖ್ಯ. ಹಿತತರಲಿ ಸಾಹಿತ್ಯ ಯಾವುದೋ ಇರಲಿ, ಮಾರ್ಗದರ್ಶನದಿಂದ ಸರ್ವಹಿತ ಸಮೃದ್ಧಿ, ಲೇಸು ಸೋಖದ ಲೇಸು ಲೋಕದ ಸೌಖ್ಯ ಮುದ್ದು ರಾಮ. ನಮ್ಮ ಕನ್ನಡ ವರ್ಣಮಾಲೆ ಇಷ್ಟೇ ಅಕ್ಷರ ನಮ್ಮ ಕನ್ನಡ ಮಾಲೆಯಲಿ, ಮಾಲೆ ಹೆಣೆಯುವರಾರು ಬಳಸಿ ಪದಪುಷ್ಪ, ಅದು ಗೀತ ಗೋವಿಂದ ಮೈಸೂರು ಮಲ್ಲಿಗೆಯು. ಆಹಾ, ಮೈಸೂರು ಮಲ್ಲಿಗೆ ಅವರು ನರಸಿಂಹಸ್ವಾಮಿಗಳನ್ನು ನೆನೆಸ್ಕೋತಾರೆ ಇಲ್ಲಿ. ಯಾವ ಜೈನುಡಿಯಲ್ಲೋ ಮುದ್ದು ರಾಮ. ಸೂಳ್ನುಡಿ ಸೂಕ್ತಿಗಳು ಎಷ್ಟು ಮಹತ್ವದ. ಕಗ್ಗ, ಮಂಕುತಿಮ್ಮನ ಕಗ್ಗವನ್ನು ನೆನೆಸ್ಕೋತಾರೆ ಇಲ್ಲಿ ಮುಂದಿನ ಚೌಪದಿಯಲ್ಲಿ. ಕಗ್ಗದಿ ಕಗ್ಗದಿಂದ ಐದೊಂದು ಸೂಕ್ತಿ ಚಿಂತನೆ ಸಾಕು. ಅಹ, ಅರ್ಥ ವಿಸ್ತರಿಪ ಮಹತಿನಾಲೋಚನೆಗೆ, ಭಾವ ಸಂಪತ್ತಿನಿಂದ ವರ್ಣಮಯ ಸೌಂದರ್ಯ, ಸೂಳ್ನುಡಿಯೇ ಸಂಸ್ಕೃತಿಯೋ ಮುದ್ದು ರಾಮ.
ಆಮೇಲೆ ಈ ಕವನದೊಳಗೆ ಒಂದು ಭಾವ ಇರಬೇಕು, ಗೀತೆ ಗೀತೆ ಇರ್ ಗೀತೆಯ ಭಾವ ಇರಬೇಕು ಅಂತ. ಹಿರಿದಾನೆ ನೋಟವನ್ನು ದರ್ಪಣದಿ ತೋರಿಸುವ ಸಂಕ್ಷಿಪ್ತ ಕುಶಲ ಕಲೆಯಂದರದು ಕವಿತೆ. ಆಹಾ, ಕಲ್ಪನೆಯ ಸಾರ ಅದು ಬಾನ ಕಾಮನ ಬಿಲ್ಲು. ಓಹೋ, ಕವನ ಭಾವದ ದವನ ಮುದ್ದು ರಾಮ. ದವನ ಅಂದ್ರೆ ಏನು ಸರ್? ಸುವಾಸನೆಯ ಆ ಸಸ್ಯ ದವನ ಅಂದ್ರೆ ಹಂಗಿರ್ಬೇಕು ಕವನ ಅಂದ್ರೆ. ಯಾವ ಶುಭ ಸಮಯದಲ್ಲೋ ಯಾರೋ ಬರೆದರು ಕವನ, ಯೋಜಿಸಿದರ್ಯಾರೋ ಯೋಜಿಸಿದರದಕ್ಯಾರೋ ಮಧುರ ಸಂಗೀತ. ಆಹಾ, ಇನ್ನಾರೋ ಹಾಡಿದರೋ ಎದೆ ತುಂಬಿ ಭಾವದಲ್ಲಿ, ಎದೆ ತುಂಬಿ ಹಾಡಿದೆನು ಅಂದು ನಾನು ಅಂತ ಯಾರು ಬರ್ತಾರ ನೆನಪದಲ್ಲ? ಎದೆ ತುಂಬಿ ಹಾಡಿದೆನು ಅಂದು ನಾನು, ಗೀತೆಯಾಯಿತು ಕವಿತೆ ಮುದ್ದು ರಾಮ. ಆಮೇಲೆ ನೋಡಿ, ಓದಬೇಕು, ಸರಿಯಾಗಿ ತಿಳ್ಕೋಬೇಕು. ಓದಿನಿ ಹೊತ್ತಿಗೆಯ ಅರಸದರ ಸಂದೇಶ, ಓದು ಬರಿ ಮೋಜಲ್ಲ ಅದು ಪೂರ್ಣ ಪ್ರಜ್ಞೆ, ಒತ್ತು ಕೊಡು ಕ್ರಿಯೆಗೆ ನೀ ಓದು ಆಗ ವಿವೇಕ, ಕೃತಿಯ ಓದಿನ ತಿರುಳು ಮುದ್ದು ರಾಮ. ಮತ್ತು ಓದಿನ ಬಗ್ಗೆ ಮತ್ತೊಂದು ಅದ್ಭುತವಾದಂಥ ಚೌಪದಿ. ಇಲ್ಲೇ ಅವರು ನಮ್ಮ ಕುಮಾರವ್ಯಾಸ ನಾರಾಯಣಪ್ಪನ ನೆನಪಿಸ್ಕೋತಾರೆ, ಓದಬೇಕು ನಾರಾಯಣಪ್ಪನ ಅಂತ ಹೇಳ್ತಾರೆ. ಯಾವುದೇ ಮಗತ್ಯಂತ ಆನಂದ ನೀಡುವುದು, ಓದುತ್ತಿರು ಆಗಾಗ ಅಂತ ಹೊತ್ತಿಗೆಯ ನಾರಾಯಣಪ್ಪನ ಸಂಗ ಜೀವಿತದವರ ಪುಣ್ಯ ಅಬ್ಬ. ನಾರಾಯಣಪ್ಪ, ಕುಮಾರವ್ಯಾಸ, ಕರ್ನಾಟಕ ಭಾರತ ಕಥಾಮಂಜರಿ ಮಹಾಕಾವ್ಯ. ಯಾವುದೆಮಗತ್ಯಂತ ಆನಂದ ನೀಡುವುದು, ಓದುತ್ತಿರು ಆಗಾಗ ಅಂತ ಹೊತ್ತಿಗೆಯ ನಾರಾಯಣಪ್ಪನ ಸಂಗ ಜೀವಿತದ ವರ ಪುಣ್ಯ ರಸವಾಹಿನಿಯ ಓದು ಮುದ್ದು ರಾಮ. ಸುಳ್ನುಡಿಗಳು, ಸೂಕ್ತಿಗಳು ಎಷ್ಟು ಮಹತ್ವವ ಅಂತಂದರೆ, ಎಂದು ಓದಿದ ಸೂಕ್ತಿ ಮತ್ತೆ ನೆನಪಾಗುತ್ತ, ಕೈ ಹಿಡಿದು ನಡೆಸುವುದು ಕಷ್ಟಗಳಿಗೆಯಲಿ, ದಾರಿದೀಪದ ತೆರದಿ ನಮ್ಮನ್ನುದ್ಧರಿಸುವುದು ಹಿರಿದು ಸೂಳ್ನುಡಿ ಗರಿಮೇ ಮುದ್ದು ರಾಮ.
ಈ ಕಾವ್ಯ ಅನ್ನೋದು ಒಂದು ಪಾವನ ಗಂಗಾ ನದಿ, ಗಂಗಾ ತೀರ್ಥ ಇದ್ದಂಗೆ ಇರ್ತಂತೆ ಕಾವ್ಯ, ಕಾವ್ಯಗಳು ಅಂಥೇಳಿ. ಗಂಗೋತ್ರಿಯಿಂದ ಜಲ ಧುಮು ಧುಮುಕಿ ಹರಿವಂತೆ ಪದ ಪದದ ವಿನ್ಯಾಸ ಮರೆ ಮೆರೆದರದು ಕವಿತೆ, ತೊರೆ ಕಡಲ ಸೇರುವಂತೆ ಹರಿಯಡಿಗೆ ಪದ ಪುಷ್ಪ. ದೇವರಿಗೆ ಸಮರ್ಪಣೆ ಆಗ್ತಾವಂಥ ಕಾವ್ಯಗಳು. ಕಾವ್ಯ ಪಾವನ ತೀರ್ಥ, ಕಾವ್ಯ ಪಾವನ ತೀರ್ಥ ಮುದ್ದು ರಾಮ. ಮತ್ತೆ ನಾರಾಯಣಪ್ಪನ ನೆನಪಿಸ್ಕೋತಾರೆ. ಅಷ್ಟೊಂದು ಪ್ರೀತಿ ನಾರಾಯಣಪ್ಪ ಮೇಲೆ ನಮ್ಮ ಪೂಜ್ಯ ಶಿವಪ್ಪನವ್ರದ್ದು. ಪದಪುಂಜ ಸರಿಕೂಡಿ ಯಂತ್ರ ರೂಪಕ ಹಿರಿಮೆ. ಆಹಾ, ರೂಪಕ ಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತಾರೆ ನಾರಾಯಣಪ್ಪ. ಪದಪುಂಜ ಸರಿಕೂಡಿ ಯಂತ್ರ ರೂಪಕ ಹಿರಿಮೆ, ಪದವಿಟ್ಟು ಅಳುಪದಿಹ ಏನು ಅಗ್ಗಳಿಕೆ. ಆಹಾ, ಪದವೆಲ್ಲ ಹಾಡಾದ ಅಪರೂಪ ಗಮಕ ಸಿರಿ. ಎಷ್ಟೊಂದು ಜನ ಅದನ್ನು ಗಮಕ ರೂಪದಲ್ಲಿ ಹಾಡಿದ್ದಾರೆ ಕುಮಾರವ್ಯಾಸನ ಮಹಾಭಾರತವನ್ನು. ನಾರಾಯಣಪ್ಪನೇ ಗುರುವೋ ಮುದ್ದು ರಾಮ. ಮತ್ತೊಂದು ನಾರಾಯಣಪ್ಪನ ಬಗ್ಗೆ, ಆ ಗಮಕ ಕಲಾವಿದರ ಬಗ್ಗೆ ಹೇಳ್ತಾರೆ. ನಾರಾಯಣಪ್ಪನ ಬರಹ ಗಂಗೋತ್ರಿ ರಸಸಲಿಲ. ಅಹ, ಗಮಕಿ ಪಾರಾಯಣಕ್ಕೆ ವಿಭುಧ ಭಕುತಿ ಕತೆ, ರಸಿಕ ಜನ ಪಾಮರರ ದಿವ್ಯ ಕರ್ಣಾನಂದ. ಬರೆದಂತಿರಬೇಕು ಬರೆದರಿಂತಿರಬೇಕು ಮುದ್ದು ರಾಮ. ಪಂಪನ್ ನೆನೆಸ್ಕೋತಾರೆ ನೋಡಿ ಎಷ್ಟು ಚಂದ. ಹತ್ತು ಸಾವಿರ ವರುಷ ಹೇಗೆ ಉರುಳಿದರೇನು, ಜೀವಿಸಿಲ್ಲವೇ ಇಂದು ಪಂಪನಮ್ಮೊಡನೆ. ಆಹಾ, ರಸಿಕರೆಲ್ಲವರಿಗವನೇ ಜೀವಂತ ಆರಾಧ್ಯ, ಕೃತಿಗಿಲ್ಲವೋ ಮರಣ, ಕೃತಿಗಿಲ್ಲವೋ ಮರಣ ಮುದ್ದು ರಾಮ. ಕನ್ನಡ, ಕನ್ನಡಿಗ, ಕನ್ನಡದ ಅಭಿಮಾನ ಇರಬೇಕು ಅಂತ ಹೇಳಕ್ಕೆ ಒಂದು ಅದ್ಭುತವಾದ ಚೌಪದಿ ಇದು. ಬೀದಿ ಬೀದಿಯ ರಂಪ ಕನ್ನಡವನುಳಿಸುವುದೇ, ಅಬ್ಬರದ ಘೋಷಣೆಗೆ ಭಾಷೆ ಮಿಡಿಯುವುದೇ, ತಾಯಿ ನುಡಿಯ ಉನ್ನತಿಗೆ ಬದ್ಧ ಕಂಕಣನಾಗು, ಕನ್ನಡಿಗ ನೀನಾಗು ಮುದ್ದು ರಾಮ. ಈಗ ವಚನ ಸಾಹಿತ್ಯಕ್ಕೆ ಬರ್ತಾರೆ. ವಚನ ಸಾಹಿತ್ಯಕ್ಕೆ ಕೊಟ್ಟ ಮಾತಿಗೆ ನಡೆವ ವಚನ ಶರಣರ ಕೊಡುಗೆ. ಆಹಾ, ಕಾಯಕದ ಹೊಣೆ ಹೊತ್ತ ವಚನ ಸಂಪದವೋ. ವಚನದಲ್ಲಿ ಸೂಕ್ತಿ ಇದೆ, ತಂಪೆರವ ಶಕ್ತಿ ಇದೆ. ಅರಿವಿನಾಗರ ಅರಿವಿನಾಗರ ವಚನ ಮುದ್ದು ರಾಮ. ಅರಿವಿನ ಮನೆ ಯಾವುದು? ವಚನಗಳು. ಇಂದಿನ ಕೊನೆಯ ಚೌಪದಿಯನ್ನು ಹಾಡಿದೆ ಮುಕ್ತಾಯ ಮಾಡ್ತೇನೆ. ಸಂಕುಚಿತ ಚಿಂತನೆಯ ಹೊರಗಟ್ಟಿ ಮನದಾಚೆ ಸಂಗಯ್ಯ ದರುಶನಕ್ಕೆ ತೆರೆದ ಕದ ವಚನ. ಅಬ್ಬಾ ಕೂಡಲ ಸಂಗಮ ಬಸವಣ್ಣ. ಸತ್ಯ ನೇಮವ ಕೂಡಿ ನುಡಿ ನಡೆಗೆ ನೆರವಾಯಿತು ವಚನ ಸೂಳ್ನುಡಿ ನೆಲೆಯೋ, ವಚನ ಸೂಳ್ನುಡಿ ನೆಲೆಯೋ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ. ನಮಸ್ಕಾರ.